ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ಯೂಸುಫ್ ನೇವಾರ್. ವೀಕ್ಷಕರೇ, ಬಹುದಿನಗಳ ನಿರೀಕ್ಷೆ ಏನು ಕರ್ನಾಟಕ ರಾಜ್ಯದಲ್ಲಿ ಚರ್ಚೆಯಾಗಿತ್ತು, ನಿರೀಕ್ಷೆಗಳಿದ್ದು, BJP ಪಕ್ಷದಲ್ಲಿ ಇರ್ತಕ್ಕಂಥ ಆಂತರಿಕ ಈ ಹೋರಾಟಗಳು, ಆಂತರಿಕ ಭಿನ್ನಾಭಿಪ್ರಾಯಗಳು, ಒಂದು ದೃಷ್ಟಿಕೋನದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ನಮ್ಮ ಜೊತೆ ಮಾಜಿ ಸಚಿವ ಮತ್ತು ಶಾಸಕರಾಗಿರ್ತಕ್ಕಂಥ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿಯವರು ಏನು ನಿನ್ನೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಏನು ಉಚ್ಚಾಟನೆ ಕ್ರಮವಾಗಿ ಏನು ಪಕ್ಷ ನಿರ್ಧಾರ ತೆಗೆದುಕೊಂಡಿದೆ, ಆ ನಿಟ್ಟಿನಲ್ಲಿ ನಮ್ಮ ಜೊತೆ ಇವತ್ತು ನೇರ ಪ್ರಸಾರದಲ್ಲಿ ನಮ್ಮ ಜೊತೆ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವರಿದ್ದಾರೆ. ಬನ್ನಿ ಅವರನ್ನ ಕೇಳೋಣ, ಪ್ರತಿಕ್ರಿಯೆ ಏನು, ಯಾಕೆ ಇದು ಇಷ್ಟೆಲ್ಲ ಆಗಲಿಕ್ಕೆ ಪ್ರಮುಖವಾಗಿ ತಾವು ಕೂಡ ಒಂದು ಪಕ್ಷದ ಮಾಜಿ ಸಚಿವರಾಗಿದ್ರಿ, ಈಗಲೂ ಕೂಡ ಪಕ್ಷದ ಸಂಘಟನೆಯಲ್ಲಿ ಕೆಲಸ ಸಕ್ರಿಯವಾಗಿದ್ರಿ. ಆದರೂ ಈ ಚುನಾವಣೆಯಲ್ಲೂ ಕೂಡ ತಾವು ಬಹಳ ಮೌನವಾಗಿ ವಹಿಸಿದ್ರಿ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಪರಿಸ್ಥಿತಿ ಬರಲಿಕ್ಕೆ ಕಾರಣ ಏನು ಸರ್?
ಅವರ ವರ್ತನೆಯೇ ಈಗ ಈ ರೀತಿ ಒಂದು ನಿರ್ಧಾರ ಪಕ್ಷ ತಗೊಳ್ಳಿಕ್ಕೆ ಕಾರಣ. ಪಕ್ಷ ಭಾಳಷ್ಟು ಕಾದಿದೆ ಮತ್ತು ಅವಕಾಶ ಕೂಡ ಕೊಟ್ಟಿದೆ ಅವರಿಗೆ ಸುಧಾರಿಸ್ಕೊಳ್ಳಿಕ್ಕೆ. ಭಾಳಷ್ಟು ಅವಕಾಶಗಳು ಕೊಟ್ಟರೂ ಕೂಡ ಅವರು ನನ್ನನ್ನು ಯಾರೂ ಏನು ಮಾಡ್ಲಿಕ್ಕೆ ಆಗಂಗಿಲ್ಲ ಅನ್ನುವಂಥ ಸ್ಥಿತಿ ಬಂದು ತಲುಪಿದ್ರು. ಯಾಕಂದ್ರೆ ಹೈಕಮಾಂಡು ಸೂಚನೆ ಕೊಟ್ಟ ನಂತರ, ನೋಟಿಸ್ ಕೊಟ್ಟ ನಂತರ ಸುಧಾರಿಸ್ಕೋಬೇಕು. ಸುಧಾರಿಸ್ಕೋತೀನಂತ ಅವರೇ ಹೇಳಿದ್ರು ಕೂಡ ಸುಧಾರಿಸ್ಕೊಳಕ್ಕೆ ಆಗಲೇ ಇಲ್ಲ. ಮಾತು ಎತ್ತಿದ್ರೆ ಯಡಿಯೂರಪ್ಪ, ಯಡಿಯೂರಪ್ಪ ಮಗನ ಟೀಕೆ ಮಾಡುವಂಥದ್ದು, ಯಾರಾದರೂ ಅವ್ರ ಪರವಾಗಿ ಮಾತಾಡಿ ಅವ್ರ ವಿರುದ್ಧ ಟೀಕೆ ಮಾಡುವಂಥದ್ದು, ಒಂದು ಚೌಕಟ್ಟಿನ ಮೀರಿ ಅವರು ವರ್ತನೆ ಮಾಡಿದ್ದಕ್ಕಾಗಿ ಅವರಿಗೆ ಅನಿವಾರ್ಯವಾಗಿ ಹೈಕಮಾಂಡಕ್ಕೆ ಅನಿವಾರ್ಯ ಆಯ್ತು. ಯಾಕಂದರೆ ಎರಡೆರಡು ಸಲ ನೋಟಿಸ್, ಮೂರು ಸಲ ನೋಟಿಸ್ ಕೊಟ್ಟರು ಕೂಡ ವರ್ಷಾನುಗಟ್ಟಲೆ ಅವರು ಸುಧಾರಿಸ್ತದೆ ಅನ್ನುವಂಥ ಹಾದಿ ಕಾದರೂ ಆಗದೇ ಇದ್ದ ಅನಿವಾರ್ಯವಾಗಿ ಅವರು ಇವತ್ತು ಅವರು ಉಚ್ಚಾಟಿಸುವಂಥ ಕ್ರಮ ತೆಗೆದುಕೊಂಡಿದ್ದಾರೆ. ಇದು ಒಂದು ಒಳ್ಳೆಯ ನಿರ್ಧಾರ ತೆಗೆದುಕೊಂಡ್ರೆ ಇದನ್ನು ನಾವು ಸ್ವಾಗತ ಮಾಡ್ತೀವಿ.
ಅದು ಒಂದು ದೃಷ್ಟಿಕೋನದಲ್ಲಿ ಪಕ್ಷ ಬಲವರ್ಧನೆ ಮಾಡೋ ನಿಟ್ಟಿನಲ್ಲಿ, ಏಕೆಂದರೆ ಉಚ್ಚಾಟನೆ ಆದ ಮೇಲೆ ಬಿಜಾಪುರದ BJPಯಲ್ಲಿ ಸಾಕಾಗಷ್ಟು ಒಂದು ಬದಲಾವಣೆಗಳಾಗಿದೆ. ಮೊನ್ನೆ ಅಧ್ಯಕ್ಷರು ಕೂಡ ಬದಲಾವಣೆ ಆದರು. ಹಾಗಾಗಿ ಈಗ ಪಕ್ಷದಲ್ಲಿ ಎಲ್ಲೋ ಒಂದು ಕಡೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಹಿನ್ನಡೆ ಆಗುತ್ತೆ ಅಂತಕ್ಕಂಥದ್ದು ಚರ್ಚೆ ನಡೀತಾ ಇದೆ ಸರ್.
ಉತ್ತರ ಕರ್ನಾಟಕ ಹಿನ್ನಡೆ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಉತ್ತರ ಕರ್ನಾಟಕ ಇವರಿಂದ ಬಲಿಷ್ಠ ಆಗಿಲ್ಲ. ಒಂದು ಗೊತ್ತಿರಲಿ ನಿಮಗೆ, ಇವ್ರ ನಾಯಕರಾಗೋದು ಮುಂಚೆನೇ ಕೂಡ ಸರ್ಕಾರ ಮಾಡೋ ಮಟ್ಟದಲ್ಲಿ ನಮ್ಮಲ್ಲಿ ಶಾಸಕರು ಆರಿಸಿ ಬರ್ತಾಯಿದ್ರು. ಭಾಳಷ್ಟು ಜನ ಇವರು ಲೀಡರ್ ಅನ್ಸ್ಕೊಳ್ಳೋಕ್ಕಿಂತ ಮುಂಚೆನೇ ಇವರು MLAಗೆ ಬಿದ್ದಾಗನೇ ಸರ್ಕಾರ ಆಗಿದೆ, ಅದು ಗೊತ್ತಿರ್ಬೇಕು ಇವ್ರಿಗೆ. ಇವ್ರು ಹೂವಿನ ಹಿಪ್ಪರಗಿ ಏನು 20,000 ಅಂತರದಲ್ಲಿ ಬಿದ್ದರು, ಆವಾಗ ಭಾರತೀಯ ಜನತಾ ಪಕ್ಷ 107 ಸೀಟ್ ಬಂದು 100 ಸರ್ಕಾರ ರಚನೆ ಮಾಡಿದ್ದು ಅವಾಗ ಅನ್ನುವಂಥ ಗೊತ್ತಿರಬೇಕು. ಇವರು ನಾಯಕರು ಅನ್ಸ್ಕೋತ ಮುಂಚೆನೇ ಸರ್ಕಾರ ಉತ್ತರ ಕನ್ನಡ ಬಲಿಷ್ಠ ಇದೆ, ಇವತ್ತು ಕೂಡ ಬಲಿಷ್ಠ ಇದೆ. ರಾಜಕಾರಣ ವಾತಾವರಣಕ್ಕೇನು ಹೆಚ್ಚು ಕಡಿಮೆ ಆಗಿರ್ತವೆ ಒಂದೊಂದು ಸಲ, ಏಳು ಬೀಳು ಪಕ್ಷ ಇವತ್ತು ಒಂದು ಸಲ ಬೇರೆ ಬೇರೆ ಸರ್ಕಾರ ಅಗೇನ್ಸ್ಟ್ ಎದುರಿನ ಒಂದು ಪಕ್ಷದ ಒಂದು ತಂತ್ರಗಾರಿಕೆ ಇರ್ಬೋದು, ಮತ್ತು ಬ್ಯಾಂಕ್ಗಳ ವಿಂಗಡಣೆ ಇರ್ಬೋದು, ಈ ರೀತಿ ಏನೋ ಒಂದೊಂದು ಸಲ ವಿಫಲ ಆಗಿರ್ತದೆ. ಇವರಿಂದ ಒಂದು ಸೀಟು ಕೂಡ ಪಾಸಿಟಿವ್ ಆಗಿ ಪ್ಲಸ್ ಆಗಿಲ್ಲ.
ಅದು ಆ ದೃಷ್ಟಿಕೋನದಲ್ಲಿ ಏನು ಕೇಂದ್ರ ಒಂದು ಪರಿಶೀಲನೆ ಮಾಡಿದೆ ಅಂತ
ಪರಿಶೀಲನೆ ಮಾಡದೇನೆ, ಯಾಕಂದರೆ ಅಷ್ಟು ನಮ್ಮ ರಾಷ್ಟ್ರೀಯ ನಾಯಕರು ದಡ್ರಲ್ಲ. ನಮ್ಮ ರಾಷ್ಟ್ರೀಯ ನಾಯಕರು ಬಹಳಷ್ಟು ಕೂಲಂಕುಷ ವಿಚಾರ ಮಾಡೇನೆ ಇದನ್ನು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ ಅನ್ನುವಂಥ ಕನ್ಫರ್ಮ್ ಆಗಿದೆ. ಇವರಿಂದ ಪಕ್ಷಕ್ಕೆ ಹಾನಿ ಆಗ್ತಾದೆ ಅನ್ನುವಂಥದ್ದು ಅವರ ಮನವರಿಕೆ ಆದ ನಂತರ ಈ ಕ್ರಮ ತೆಗೆದುಕೊಂಡಿದ್ದಾರೆ. ಯಾಕಂದರೆ ಅಷ್ಟು ಯಾರೂ ಪಕ್ಷಕ್ಕೆ ಇವತ್ತು ಲುಕ್ಸಾನ್ ಮಾಡ್ಕೊಂಡು ಇದು ಮಾಡೋಂಗಿಲ್ಲ. ಇವತ್ತು ಪಕ್ಷಕ್ಕೆ ಇವರಿಂದನೇ ಹಾನಿ ಆಗ್ತದೆ. ಇವ್ರ ಹೇಳಿಕೆಗಳಿಂದ ಕಾರ್ಯಕರ್ತರಿಗೆ ಭಾಳಷ್ಟು ಜನರಿಗೆ ಮಾನಸಿಕ ಹಿಂಸೆ ಆಗ್ತಾಯಿದೆ, ಕಾರ್ಯಕರ್ತರಿಗೆ ಭಾಳಷ್ಟು ತೊಂದರೆ, ಮಾನಸಿಕವಾಗಿ ತೊಂದರೆ ಆಗ್ತದೆ. ಯಾಕಂದರೆ ಇಷ್ಟೆಲ್ಲ ಮಾತಾಡಿದ್ರು ಕೂಡ ಯಾಕೆ ಸಮಸ್ಯೆ ಬಗೆಹರ್ತಾ ಇಲ್ಲ, ರಾಷ್ಟ್ರೀಯ ನಾಯಕರಿಗೆ ಇದು ತೊಡಕಾಯ್ತಾ ಅನ್ನುವಂಥದ್ದು ಪ್ರಶ್ನೆ ಹೇಳ್ತಾ ಇತ್ತು. ಯಾಕೆ ಇವ್ರು ಕೈ ಕಟ್ಟಿ ಕುಳಿತಿದ್ದಾರೆ? ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ಅದ್ರ ಬಗ್ಗೆ ಕಾಮೆಂಟ್ಸ್ ನಡೀತದೆ. ಸಾರ್ವಜನಿಕವಾಗಿ ಜನರು ಹಾದಿಗೆ ಹೋಗ್ತಾ ಬರ್ತಾ ಏನ್ರಿ ನಿಮ್ಮ ಪಕ್ಷ ಅನ್ನುವಂಥದ್ದು ನಮಗೆಲ್ಲ ಕೇಳ್ತಾರೆ. ನಿಮ್ಮ ಪಾರ್ಟಿ ಒಳಗೆ ಏನಾದರೂ ಐತಿ ಅನ್ನೋ ಶಿಸ್ತು ಅನ್ನುವಂಥ ಕೇಳ್ತಾರೆ. ಆ ಮಟ್ಟದಲ್ಲಿ ಹೋದಂಥ ಸಂದರ್ಭದಲ್ಲಿ ಅನಿವಾರ್ಯವಾಗಿ ರಾಷ್ಟ್ರೀಯ ನಾಯಕರು ಇವತ್ತು ಆ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಎಲ್ಲ ಸರ್ವೆ ಮಾಡಿ ಅವ್ರು ತೆಗೆದುಕೊಂಡಿದ್ದಾರೆ.
ಅವರು ಈ ಹಿಂದೇನೂ ಕೂಡ ಉಚ್ಚಾಟನೆ ಆಗಿದ್ದರು. ಆ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ಒಂದು ಕನ್ಫ್ಯೂಷನ್ ಏನಿದೆ, ಇದು ಮೊದಲನೇ ಬಾರಿಗೆ ಉಚ್ಚಾಟನೆ ಆಗಿದೆ ಅಂತಕ್ಕಂಥದ್ದು. ಆದರೆ ಇದು ಎರಡನೇ ಬಾರಿ ಉಚ್ಚಾಟನೆ ಆಗಿದೆ. ಅದು ಹೇಗೆ ಆಗಿತ್ತು ಸರ್? ಅವಾಗ ಹೇಗಾಗಿತ್ತು ಸರ್?
ನಾನು ಮೊದಲೇ ಸಲನೂ ಇದೇ ರೀತಿ ಹೇಳಿಕೆಗಳಿಂದನೇ ಅವರು ನಮ್ಮ ಸದಾನಂದ ಗೌಡರ ಅಧ್ಯಕ್ಷ ಆದರು, ರಾಜ್ಯಾಧ್ಯಕ್ಷ ಆಗಿದ್ದರು 2008ರ ಒಳಗಡೆ, ಬಹುತೇಕ 2008ಕ್ಕಿಂತ ಎಂಟರಾದ ನಂತರ ಕಾಣಿಸ್ತದೆ. ಅವಾಗ ಒಂದು ಸಲ ಆದರು. ಆಮೇಲೆ ಅವರು ವಿಧಾನ ಪರಿಷತ್ ಟಿಕೆಟ್ ಕೇಳಿದರು, ಕೊಡದೆ ಅವಾಗೂ ಕೂಡ ಒಂದು ಸಲ ಆಗಿದ್ರು. ಇದು ಮೂರನೇ ಬಾರಿ ಹ್ಯಾಟ್ರಿಕ್ ಇದು. ಅವ್ರು ಹೊರಗಡೆ ಹೋಗ್ತಾ ಇರೋದು ಹ್ಯಾಟ್ರಿಕ್.
ಇದು ಮೂರನೇ ಬಾರಿ.
ಭಾಳ ಮಂದಿ ಪತ್ರಿಕೆಯವ್ರಿಗೆ ಗೊತ್ತಿಲ್ಲ, ಮೂರನೇ ಬಾರಿ. ನಾನು ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಓದಿದೆ, ಅದು ಎರಡನೇ ಬಾರಿ ಬರೋದು. ಅವ್ರಿಗಿನ್ನೂ ಸರಿಯಾದ ಮಾಹಿತಿ ತೊಗೊಂಡಿಲ್ಲ ಅವರು. ನನಗೆ ಕೇಳಿದ್ರೆ ಹೇಳ್ತಿದ್ದೆ, ನಾನು ವಿಜಯವಾಣಿಯವ್ರು ಕೇಳಿದ್ರೆ ಹೇಳಿದ್ದೆ. ಮೂರನೇ ಬಾರಿ, ಮೊದಲೇದ್ದು ಸದಾನಂದ ಗೌಡರ ಅಧ್ಯಕ್ಷ ಇದ್ದಾಗ, ಎರಡನೇದ್ದು ಪ್ರಹ್ಲಾದ್ ಜೋಶಿ ಇದ್ದಾಗ, ಈ ಮೂರನೇದು ವಿಜೇಂದ್ರ ಇದ್ದಾಗ ಮೂರು ಬಾರಿ ಆಗಿದೆ. ಎರಡನೇ ಸಲ, ಮೊದಲನೇ ಸಲ ಉಚ್ಚಾಟನೆ ಆದಾಗ JDS ಸೇರಿದ್ರು ಅವರು. JDS ಸೇರಿ MLA ಸ್ಪರ್ಧೆ ಮಾಡಿದ್ರು. ಇಲ್ಲಿ ನಿಂತು ಡಿಫೀಟ್ ಆದರು ನನ್ನ ಎದುರುಗಡೆ. ಎರಡನೇ ಸಲ ಆದಾಗ ವಿಧಾನ ಪರಿಷತ್ ಸದಸ್ಯರಾಗಿ ಪಕ್ಷೇತರಾಗಿ ಆಯ್ಕೆಯಾಗಿದ್ದರು. ಹೊಳ್ಳಿ ಮತ್ತೆ ಪುನಃ BJP ಬಂದರು, ಬಂದು ಆರಿಸಿ ಬಂದರು, MLA ಆದರು. ಯಡಿಯೂರಪ್ಪರು ಅವ್ರನ್ನ ಪಕ್ಷಕ್ಕೆ ತೊಗೊಂಡ್ರು. ಯಡಿಯೂರಪ್ಪ ತೊಗೊಂಡ ನಂತರ ಅವ್ರಿಗೇನು ಕೊಡುಗೆ ಕೊಡಬೇಕು ಯಡಿಯೂರಪ್ಪನ ಕೊಟ್ಟರು. ಕೊಟ್ಟ ನಂತರ ಮತ್ತೆ ಈಗ ಹೊರಗೆ ಹೋಗುವಂಥ ಪ್ರಸಂಗ ಬಂದಿದೆ. ಬಹುತೇಕ ಮೂರು ಬಾರಿ ಆದ ನಂತರ ವಾಪಸ್ ಬರಲಿಲ್ಲ, ಬರೋಂಗಿಲ್ಲ ಅನ್ನೋಂಥದ್ದು ನನಗೆ ಅವ್ರಿಗೆ ಕೂಡ ಸ್ವಾಭಿಮಾನ ಇರ್ತದೆ. ಬಸನಗೌಡರು ಮೂರು ಸಲ ಹೊರಗೆ ಹಾಕ್ಯಾರ, ಯಾಕೆ ವಾಪಸ್ ಹೋಗ್ಬೇಕನ್ನೋ ಅವ್ರಿಗೂ ಇರ್ತದೆ.
ಅಂದ್ರೆ ಈ
ಇಲ್ಲ, ಯಾಕಂದ್ರೆ ಭಯಂಕರ ನಾನು ಅಂಥ ನಾಯಕ ಇಂಥ ನಾಯಕ ತಿಳ್ಕೊತಾರಲ್ಲ, ಅವರೇ ಹೊಳ್ಳಿ ಬರೋಂಗಿಲ್ಲ ಅಂತ ಅನ್ನಿಸ್ತದೆ. ಬಂದರು ತೊಗೋಬಾರ್ದು, ನಮ್ಮದೊಂದು ರಿಕ್ವೆಸ್ಟು. ಸಾಕು, ಸಾಕಷ್ಟು ಆಗ್ಬಿಡ್ತೀವಿ, ಅವಕಾಶ ಕೊಟ್ರಿ. ಸಾಕಷ್ಟು ಜನ ಅವ್ರ ಸಮಾಜದಲ್ಲಿ ಲೀಡರ್ಗಳಿದ್ದಾರೆ, ಅವ್ರನ್ನ ಬೆಳೆಸ್ರಿ, ಅವಕಾಶ ಮಾಡಿಕೊಡ್ರಿ. ಉತ್ತರ ಕರ್ನಾಟಕದ ಲಿಂಗಾಯತರು ಅದಾರ, ಪಂಚಮಸಾಲಿಗಳದಾರ, ಬೇರೆ ಬೇರೆ ಸಮಾಜದವ್ರು ಲಿಂಗಾಯತರಿದ್ದಾರೆ, ಅವರು ಅವಕಾಶ ಮಾಡಿಕೊಟ್ಟು ಬೆಳೆಸ್ರಿ. ಸಾಕಷ್ಟು ಮಂದಿ ಬೆಳಿಲಕ್ಕೆ ತಯಾರದಾರ, ಅವಕಾಶ ಕೊಟ್ರೆ. ಇವರಿಂದನೇ ಏನಿಲ್ಲ, ಇವ್ರು ಹಿಂದೂ ನಾಯಕನೂ ಅಲ್ಲ, ಪಂಚಮಸಾಲಿ ಸಮಾಜ ನಾಯಕರೂ ಅಲ್ಲ.
ಅದಕ್ಕೆ ಬೇರೆಯವ್ರನ್ನ ಬೆಳೆಸ್ರಿ. ಅವ್ರು ಸಾಕಷ್ಟು ಬೆಳೆದು ಬಿಟ್ರೆ ಅವ್ರು ಸ್ವಂತ ಪಕ್ಷ ಕಟ್ಟೋ ಮಟ್ಟಿಗೆ ಬೆಳೆದಾರೆ, ಅವ್ರು ಕಟ್ಕೋತ ಹೋಗೋಲ್ಯಾಕ ನೀವು ಪಾರ್ಟಿ ಒಳಗೆ ಮತ್ತೊಂದು ಯಾವ್ದಾದ್ರು ನಾಯಕರನ್ನ ಬೆಳೆಸ್ರಿ ಅನ್ನೋದು ವಿನಂತಿ ಅದು ನಂದು.
ಅದು ಅವರು ಹಿಂದುತ್ವದ ಅಜೆಂಡಾ ಇರಬಹುದು. ಆಮೇಲೆ ಪಂಚಮಸಾಲಿ ಸಮುದಾಯದ ಹೋರಾಟದಲ್ಲಿ ಕೂಡ ಪ್ರಮುಖ ಪಾತ್ರವನ್ನು ವಹಿಸಿ ಮತ್ತು ಪಂಚಮಸಾಲಿ ಹೋರಾಟದಲ್ಲಿ ಇದು ಮಾಡಿದ್ದಾರೆ.
ಸರ್, ಅವ್ರು
ಅದಕ್ಕೆ ಹೊಡೆತು ಬೀಳುತ್ತಾ ಅಂತ ಯಾವ ರೀತಿ?
ಯಾವುದಕ್ಕೂ ಬದ್ಧತೆ ಇಲ್ಲ, ಹಿಂದುತ್ವಕ್ಕೂ ಬದ್ಧತೆ ಇಲ್ಲ, ಪಂಚಮಸಾಲಿ ಸಂಘಟನೆಗೂ ಬದ್ಧತೆ ಇಲ್ಲ. ಯಾಕಂದ್ರೆ ನಾವು ನೆನಪು ಮಾಡ್ಕೊಂಡ್ರೆ ಈಗಿನ ಯುವ ಜನಾಂಗಕ್ಕೆ ಗೊತ್ತಿಲ್ಲ ಅವ್ರ ಬಗ್ಗೆ. ಇವರು ಸಂಸದರಾಗಿದ್ದಾಗನೇ ಇವತ್ತು ಆ ಸಮಾಜದ ಸಭೆಗಳಿಗೆ ಅವರು ಡ್ರೆಸ್ ಹಾಕ್ಕೊಂಡೇ ಇವರು ನಮಾಜ್ಗಳಿಗೆ BJP MP ಇದ್ದಾಗ, JDS ಅಲ್ಲ, BJP MP ಇದ್ದಾಗ ಹೋಗ್ತಿದ್ರು. ನನಗದು ನೆನಪದ, ನಾನು ಪತ್ರಿಕೆಯಲ್ಲಿ ಓದಿನಿ, ಇವ್ರು ಹೋಗಿದ್ದು ನಮಾಜ್ಗೆ ಹೋಗಿದ್ದು ಓದಿನಿ. ಅವಾಗ ಅವ್ರ ಜೊತೆ ಭಾಳ ಅನ್ಯೋನ್ಯವಾಗಿದ್ದು, ಅವ್ರ ಜೊತೆ ಭಾಳಷ್ಟು ಒಳ್ಳೆಯ ಸಂಪರ್ಕ ಇತ್ತು. ಯಾವಾಗ JDS ಬಿದ್ದರು ಅವಾಗ ಯಾರೋ ಟ್ರಂಪ್ ಕಾರ್ಡ್ ಅವ್ರು ಕೊಟ್ಟರು, ಇಲ್ಲ ಹಿಂಗೆ ಮಾಡಬೇಡ್ರಿ, ಮುಂದೆ ಏನು ಬೆಳಿಬೇಕಾದ್ರೆ ಹಿಂದುತ್ವ ಅಜೆಂಡ ತೋರಿ ಬೆಳೀತಿರ, ಅದೊಂದು ತೊಗೊಂಡ್ರು. ಮುಂದೆ ಪಂಚಮಸಾಲಿ ಇವ್ರು ಮೊದಲು ಅವಾಯ್ಡ್ ಮಾಡ್ತಿದ್ರು. ಇದೇ ಪಂಚಮಸಾಲಿ ಜಗದ್ರೊಳಗೆ ಅವಾಗ ಪಾಪ ಒಳ್ಳೆ ಇವರು ಹೋರಾಟ ಮಾಡುವಂದಾಗ ಇವರಿಗೆಲ್ಲ ಹಿಂದಕ್ಕೆ ಶಿವಾನಂದ ಪಾಟೀಲ್ಗೆ ಹೋಲಿಸಿ ಬೈತಾಯಿದ್ರು. ನಾನು ಕೇಳಿ ನಾವು ಕಿವ್ಯಾರೆ ಅದು ಯಾರು ಹೋಲಿಸ್ತಿದ್ರು, ಅವ್ರು ಹೋಲಿಸಿ ಬೈತಿದ್ರು ಇವರಿಗೆ, ಯಾರಿಗೆ ಜಗದ್ಗಳಿಗೆ, ಮೃತ್ಯುಂಜಯ ಸ್ವಾಮೀಜಿಯವರಿಗೆ ಟೀಕೆ ಮಾಡ್ತಾಯಿದ್ರು.
ಶಿವಾನಂದ ಪಾಟೀಲ್ರು ಕೂಡ ಬೈದಿದ್ದೆ, ಮೃತ್ಯುಂಜಯ ಸ್ವಾಮೀಜಿಗಳಿಗೆ ಬೈತಾ ಇದ್ರು.
ಇವತ್ತು ಅವ್ರು ಕರ್ಕೊಂಡು ಹೋರಾಟ ಪರ ಅಂದ್ರೆ ಆ ವ್ಯಕ್ತಿ ಹೆಂಗಂದ್ರೆ ಹೆಂಗೆ ಬಂದಂಗೆ ಹೋಗ್ಬಿಡ್ತಾನೆ. ಒಂದು ಸಂಗತಿ ಅಂದ್ರೆ ಜನ ಕೆಲವೊಬ್ರು ನಂಬ್ತಾರೆ, ಹ್ಯಾಕೆ ನಂಬ್ತಾರೆ ಗೊತ್ತಾಗಲ್ಲ. ಒಳ್ಳೆಯವರಲ್ಲ ಬಿಜಾಪುರ ಜನ, ಭಾಳ ಒಳ್ಳೆಯ ಜನ, ನಂಬ್ಕೊಂಡ್ಬಿಡ್ತಾರೆ, ಸಡನ್ಲಾಗಿ ನಂಬ್ಕೊಂಡ್ಬಿಡ್ತಾರೆ, ಸಡನ್ಲಾಗಿ ಕ್ಷಮಿಸ್ತಾರೆ.
ಒಂದು
ಇದು ದುರುಪಯೋಗ ಆಗ್ತಾ ಇದೆ ಅನ್ನೋದು ನಂದು.
ಅಲ್ಲ, ಅವ್ರದ್ದು ಒಂದು ಸಾರ್ವಜನಿಕ ವಲಯಗಳಲ್ಲಿ ಏನು ಮಾತುಗಳಿಗೆ ಅಭಿಮಾನಿಗಳಾಗಲಿ ಇರ್ಬೋದು, ಕಾರ್ಯಕರ್ತರಾಗಿರ್ಬೋದು, ಬಸವನಗೌಡರಿಗೆ ಒಳಗೊಂದು ಹೊರಗೊಂದಿಲ್ಲ, ಇದ್ದಕ್ಕಿದ್ದಂಗೆ ಮಾತಾಡ್ಬಿಡ್ತಾರೆ, ಹೇಳಿಬಿಡ್ತಾರೆ.
ಅದೇ ರೀ ಇದ್ದಕ್ಕಿದ್ದ ಅದೇ ರೀ ಯಾರೂ ಪ್ರಶ್ನೆ ಮಾಡಾಕ್ತಾ ಇರಲ್ಲ, ನೀ ಹಿಂದಕ್ಕೆ ಯಾಕೆ ಹಿಂಗೆ ಮಾಡಿದ್ರಿ, ಇಷ್ಟನೇ ಇಸ್ವಿ ಒಳಗೆ ನೀವು ಹಿಂಗೆ ಯಾಕಿದ್ರಿ, MP ಇದ್ದಾಗ ಹಿಂಗೆ ಯಾಕೆ ಮಾಡಿದ್ರಿ, ಮುಸ್ಲಿಮ್ ಜೊತೆ ಇದ್ರಿ BJP ಇದ್ದಾಗ, ಹಿಂದಕ್ಕೆ ಯಾಕೆ ಜಯಮೃತ್ಯುಂಜಯ ಸ್ವಾಮಿಗಳ ಜೊತೆ ನೀವು ಇರಲಿಲ್ಲ, ಈಗ ಯಾಕೆ ಅವ್ರ ಜೊತೆ ಇದ್ರಿ, ಮೊನ್ನೆ ಹೆಂಗೆ ಮಾತಾಡಿದ್ರಿ, ಮೊನ್ನೆ ಹೋಗಿ ಹೋರಾಟ ಮಾಡಿದ್ರು, ಮರುದಿವ್ಸ ಹೋಗಿ ಜಮೀರ್ ಅಹ್ಮದ್ ಜೋಡಿ ಕೂತ್ಕೊಂಡಿರ್ತಾರೆ ಬಗಲ್ ಹೋಗಿ ಕುರ್ಚಿ ಮ್ಯಾಗ.
ಅಂದ್ರೆ ಜಮೀರ್ ಅಹಮದ್ ಜೋಡಿ ಅವರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತೀರಿ, ಹೇಗೆ ನಿಮ್ದು?
ಅಲ್ಲಿ ನೋಡಿ TV ಒಳಗೆ ನೋಡಿದೇವಲ್ಲ ಅವ್ರ ಜೊತೆ ಕೂತಿದ್ದು.
ಅಲ್ಲ, ಟಿವಿಯಲ್ಲಿ ನೋಡ್ಬೋದು ಒಂದು ಶಾಸಕರಂದ ಮೇಲೆ ಒಂದು ಚರ್ಚೆ
ಅವ್ರ ಕಡೆ ಹೋಗಂಗಿಲ್ಲ ಅಲ್ಲಲ್ರಿ, ಅವ್ರ ಕಡೆ ಶಾಸಕನಿದ್ರು ಅವ್ರ ಕಡೆ ಹೋಗಂಗಿಲ್ಲ, ಮುಖ್ಯಮಂತ್ರಿ ಕಡೆ ಹೋಗಂಗಿಲ್ಲ ತಂದವರು ಅವ್ರ ಕಡೆ ಯಾಕೆ ಹೋದ್ರು ಚರ್ಚೆ ಮಾಡ್ತಾಯಿದ್ರು ಜನ. ಈ ರೀತಿ ವ್ಯಕ್ತಿ ಈ ವ್ಯಕ್ತಿ ಬಗ್ಗೆ ನಂಬಕ್ಕೆ ಆಗಂಗಿಲ್ಲ, ಯಾವಾಗ ಏನು ಮಾಡ್ತಾರೆ ಗೊತ್ತಾಗಂಗಿಲ್ಲ ಅನ್ನುವಂಥ ನಂದು ಒಬ್ಬಂದಿ ಎಲ್ಲ ಭಾಳ ಜನರ ಅಭಿಪ್ರಾಯ ಅದ.
ಅಂದ್ರೆ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತೀರಾ, ಹೇಗೆ ನಿಮ್ಗೆ?
ಹಿಂದುತ್ವ ಅನ್ನೋದು ಭಾರತೀಯ ಜನತಾ ಪಕ್ಷನೇ ಮೈಗೂಡಿಸ್ಕೊಂಡದ, ಬರೀ ಬಸನಗೌಡರಲ್ಲ, ಹಿಂದುತ್ವ BJP ಅವ್ರ ಹಿಂದೆ ಅಲ್ಲ, ಹಿಂದುತ್ವ ಹಿಂದುತ್ವನ ಆಧಾರ ಇಟ್ಕೊಂಡೇ ಇವತ್ತು ಭಾರತೀಯ ಜನತಾ ಪಕ್ಷ ಸಾಕಷ್ಟು ವಿಚಾರಗಳಿಗೆ ಹೋರಾಟಗಳನ್ನೇ ಇವತ್ತು ರಾಮ ಮಂದಿರ ಸಹಿತವಾಗಿ ಮಾಡಿದೆ. ಹಿಂದಿನ ಕಾಲದಲ್ಲಿ ಭಾರತೀಯ ಜನತಾ ಪಕ್ಷ ಹಿಂದುತ್ವ ಆಧಾರ ಮೇಲೆ ಭಾಳಷ್ಟು ಹೋರಾಟಗಳು ಮಾಡಿ, ಹಿಂದುತ್ವ ಅಂದರೆ BJP, BJP ಅಂದರೆ ಹಿಂದುತ್ವ. ಒಂದು ಈ ಸಂದರ್ಭದಲ್ಲಿ ಅದನ್ನು ಸ್ವಲ್ಪ ನಮ್ಮ ಕಾರ್ಯಕರ್ತರಿಗೆ ಗೊತ್ತಿರಬೇಕಾಗಿದೆ.
ಈಗ ಮುಂಬರುವ ದಿನಗಳಲ್ಲಿ ಪಕ್ಷ ಈಗ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಹೋರಾಟಗಳಾಗಿರ್ಬೋದು, ಪಕ್ಷ ಈಗ ನೀವು ಬಸವನಗೌಡರು ಇದ್ರು ಎಷ್ಟು ದಿವಸ, ಈಗ ಹೊರಗಡೆ ಹೋದರು, ಈಗ ಪಕ್ಷದ ಜವಾಬ್ದಾರಿ ಏನಾದರೂ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವ್ರ ಮೇಲೆ ಹೆಚ್ಚಿಗೆ ಬಿತ್ತಾ ಅನ್ನೋದು ಒಂದು.
ನನಗೇನು ಆಸೆನೂ ಇಲ್ಲ, ಜವಾಬ್ದಾರಿನೂ ಇಲ್ಲ. ನಾನು ಮಾಡಿ ನಿಭಾಯಿಸಿ ರೂಢಿ ಇದೆ, ನನಗೇನು ಹೊಸದೇನಲ್ಲ.
ಅವ್ರ ಪಕ್ಷ ಬಿಟ್ಟು 2 ಸಲ ಹೋದಾಕರು ನಾವು BJP ಗಟ್ಟಿಯಾಗಿ ಕಟ್ಟೀವಿ. ಇವರು ಪಾರ್ಟಿ ಬಿಟ್ಟು ಹೋದಾಕರ ನಾವು ಪಕ್ಷ ಇದ್ದೀವಿ.
2 ಬಾರಿ ಟಿಕೆಟ್ ನಿಮ್ಗೆ ಸಿಗದೇ ಇದ್ರೂ ಕೂಡ ಪಕ್ಷದಲ್ಲೇ ಎಳ್ಕೊಂಡಿದ್ದೀರಿ.
ಒಂದು ಗೊತ್ತಿಲ್ಲ, ಇವ್ರು ಹೋದಾಗನೇ 21 ಸೀಟ್ ಜಿಲ್ಲಾ ಪಂಚಾಯತ್ ಬಂದು ಒಮ್ಮೆ ಬರಲಿಲ್ಲ. ಇವ್ರು MLA ಬಿದ್ದಾಕರ 5 ಸೀಟ್ ಬಂದು ಬಿಜಾಪುರ ಜಿಲ್ಲಾದಾಗ MLA ಬಿದ್ದಾಕರ 5 ಸೀಟ್ ಬಂದಿದ್ದು. ಇವರು ಹೊರಗೆ ಹೋದಾಕರ 20 ಸೀಟು ಜಿಲ್ಲಾ ಪಂಚಾಯತ್ ತಂದಿವಿ, ಅದ್ರ ನಂತರ 20 ಸೀಟು ಒಮ್ಮೆ ಬಂದಿರಲಿಲ್ಲ. ಹಿಂದೆ ಯಾವ ಕಾಲಕ್ಕೂ ಆಗಿರಲಿಲ್ಲ. ಅಂದ್ರೆ ಇವೆಲ್ಲದೊಳಗೆ ಚಲೋ ಆಗಿದೆ BJPಗೆ ಭಾಳಷ್ಟು. ಮತ್ತು ಒಂದು ಗೊತ್ತಿಲ್ಲ, ಈಗ ಕಳೆದ ಬಾರಿ ಲೋಕಸಭೆಯಲ್ಲಿ ಇವರು ಆ್ಯಕ್ಟಿವ್ ಇರಲಿಲ್ಲ, ಬಿಜಾಪುರಕ್ಕೆ ಒಂದು ದಿವಸ ಪ್ರಚಾರಕ್ಕೆ ಬರಲಿಲ್ಲ. ಜೊತೆಗಾರ ಏನು ಇವತ್ತು ಭಾಳ ಸ್ಟ್ರೈಕ್ನ ಹೋದ್ರು ಒಬ್ಬ ಸಂಜೆ ಬಂದ ಅವರೆಲ್ಲರೂ ಕೂಡ ಹೋದ ಸಲ ಇದೇ ಲೋಕಸಭಾ ಚುನಾವಣೆ ಯಾರೂ ಚುನಾವಣೆ ಸಕ್ರಿಯವಾಗಿ ಭಾಗವಹಿಸಲಿಲ್ಲ, ಆದಷ್ಟು ಹಿನ್ನಡೆ ಮಾಡುವಂಥ ಪ್ರಯತ್ನ ಮಾಡ್ಯಾರ. ಈ ಸಲ ಇವರೆಲ್ಲರೂ ಆ್ಯಕ್ಟಿವ್ ಆದರೂ ಇಡೀ ಜಿಲ್ಲೆಯಲ್ಲಿ ಎಲ್ಲ ಮತಕ್ಷೇತ್ರ ಲೀಡ್ ಆಯಿತು, ಬಿಜಾಪುರ ಲೀಡ್ ಆಗಲಿಲ್ಲ. ಇವ್ರು ಮತ್ತೆ ಅಧಿಕಾರದಾಗಿದ್ದರು ಒಂದೇ MLA ಅಲ್ಲಿ ಲೀಡ್ ಆಗಿಲ್ಲ, ಅದು ಎಲ್ಲ ಕಡೆ ಲೀಡ್ ಆಗ್ತದೆ. ಇವ್ರ ಎಲೆಕ್ಷನ್ಗೆ 8,000 ಲೀಡ್ ಆಗ್ತದೆ, ಅದೇ ಮುಂದೆ ಲೋಕಸಭೆಗೆ ಆಗಂಗಿಲ್ಲ. ಅದಕ್ಕೆ ಇವ್ರದ್ದೇನು ಶಕ್ತಿ ಏನು ಮಹಾನಗರ ಪಾಲಿಕೆ ಬಿಟ್ರೆ ಅದೇ ಭಾಳ 17 ಸೀಟ್ ದೊಡ್ಡದಲ್ಲ.
ಮತ್ತೆ ಮಹಾನಗರ ಪಾಲಿಕೆ ಚುನಾವಣೆಯಲ್ಲೂ ಕೂಡ
ನಾನಿದ್ದಾಗ 14 ಸೀಟ್ ಆರಿಸ್ತಂದಿನಿ, ಅವಾಗ ಅವ್ರು 14 ಸೀಟ್ ಬಂದವು, ನಮ್ಮ ಕಾಲದಾಗ 14 ಸೀಟ್ ಬಂದವು,
ಮೂರು ರಿಸರ್ವ್ ಬಂದವು.
3 ರಿಸರ್ವ್ ಅವಾಗ. ಅಂದ್ರೆ ಇಲ್ಲ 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 14 ಸೀಟುಗಳು ನಾನಿದ್ದಾಗ ಬಂದಿದ್ದು.
ಅವಾಗ ರಿಸರ್ವ್ ಅವಾಗ
ಈಗ ಬಂದಿದ್ದು 14, 3 ನಾಲ್ಕನ್ ಮತಕ್ಷೇತ್ರದವರು. 3 ಮಂದಿ ಏನು ಒಂದು ಆರ್ಸಿ ಬಂದಾರಲ್ಲ, ಅದು ನಾಲ್ಕನ್ ಮತಕ್ಷೇತ್ರ, ಇವ್ರ ಕ್ಷೇತ್ರ ಆಗಲ್ಲ. ನನ್ನ ಕಾಲದಾಗ ಎಷ್ಟಿತ್ತು ಈಗಲೂ ಅಷ್ಟೇ ಇಷ್ಟು ಅಂತದ್ದು, ಇವ್ರದ್ದೇನು ಹೆಚ್ಚಾಗಿಲ್ಲ ಇವ್ರದ್ದು. ಇವರೇ ನಾನು ಭಾಳ ಬೆಳೆಸಿ ಏನು ಬೆಳೆಸ್ಯಾರ ಇವ್ರು ಬೆಳ್ಸಾಕ? ಇವ್ರ ಕಾಲದಾಗ 6 ಸೀಟ್ ಇದ್ದು, ನಾನು ಬಂದ ನಂತರ 13 14 ಸೀಟ್ ಆರಿಸಿ ಬಂತಾಯಿತು.
ಅಂದ್ರೆ
ಇವರು 3 ಸೀಟು ನಾಲ್ಕಣ್ಣದ ಸೇರಿಸ್ಕೊಂಡು ನಾನೇ ತಂದೀನಿ ಅಂತ ಹೇಳ್ತಾರೆ ಇವ್ರ ಕತಿ.
ಈಗ ಬಸನಗೌಡರು ಬಂದ ಮೇಲೆ, ಬಸನಗೌಡರ ಒಂದು MLA ಆಗಿ ಆರಿಸಿ ಬಂದ ಮೇಲೆ ಕಾರ್ಯಕರ್ತರಲ್ಲಿ ಹೊಸಬರಿಗೆ ಅವಕಾಶ ಜಾಸ್ತಿ ಸಿಕ್ಕಿದೆ. ಇಲ್ಲಿ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವರ ಗ್ರೂಪ್ನಲ್ಲಾದರೆ ಅವರು ಯಾರು ಕಾರ್ಯಕರ್ತರು ಅಷ್ಟು ಇದು ಇಲ್ಲ, ಎಲ್ಲ ಹೊಂದಾಣಿಕೆ ಮಾಡ್ಕೊಂಡಿರ್ತಾ ಇರ್ತಾ ಇದ್ರು ಅಂತಕ್ಕಂಥ ಆರೋಪಗಳನ್ನು ಈಗ ಹಿಂದೆ ಕೇಳಿದಿರಿ ನೀವು. ಇದಕ್ಕೆ ಈಗ ಉತ್ತರ ಏನಿದೆ ಅಂತ ಅನಿಸುತ್ತೆ ಸರ್?
ಉತ್ತರ ನಿಮ್ಮ ಎದುರುಗಡೆ ನಿಂದಿರಿ, ಮಹಾನಗರ ಪಾಲಿಕೆ ಸದಸ್ಯರು ಎಷ್ಟು ಜನ ಇದ್ದಾರೆ, ಅವ್ರು ಎಷ್ಟು ವರ್ಷ ಪಕ್ಷಕ್ಕೆ ಕೆಲಸ ಮಾಡ್ಯಾರ, ಯಾರ್ಯಾರು ಪದಾಧಿಕಾರಿ ಎಲ್ಲ ಗೊತ್ತಾರ. ಹಿಂಬಾಲಕರಿಗೆ ಟಿಕೆಟ್ ಊಟ ಆರಿಸ್ತಾರುವಂಥ ಪ್ರಯತ್ನ ಮಾಡಿದ್ರು. ನಾವು ಸಾಮಾನ್ಯ ಕಾರ್ಯಕರ್ತರಿಗೆ, ಸಾಮಾನ್ಯ ಎಲ್ಲ ಸಮಾಜ ಜನರಿಗೆ ಅವಕಾಶ ಕೊಡುವಂಥ ಪ್ರಯತ್ನ ಆಗಿದೆ ನಮ್ಮ ಕಾಲದಲ್ಲಿ. ಸಣ್ಣ ಸಣ್ಣ ಸಮಾಜಕ್ಕೆ ಎಲ್ಲರಿಗೂ ಟಿಕೆಟ್ ಕೊಟ್ಟು ಆರಿಸ್ತರುವಂಥದ್ದು, ನಾಮಿನೇಟ್ ಮಾಡುವಂಥ ಮಾಡಿದ್ದೇ ನಾವು. ಇವರ ಥರ ಹಿಂಬಾಲಕರಿಗೆ ಯಾರೋ ನಮ್ಮ ಮನೆಯೋಗಿ ಜಾಸ್ತಿ ಕುಂಡ್ರವ್ರಿಗೆ ನಾನು ಟಿಕೆಟ್ ಅವಕಾಶ ಮಾಡಿಕೊಟ್ಟಿಲ್ಲ. ಇವತ್ತು ಉಮೇಶ್ ಹೊಂದಾಲ್ ಇರ್ಬೋದು, ಬೇರೆ ಬೇರೆ ನಮ್ಮ ಪ್ರಕಾಶ್ ಮಿರ್ಜಿ ಇರ್ಬೋದು, ರವಿಕಾಂತ್ ಬಗಲಿಯವರು ಇರ್ಬೋದು, ವ್ಯಾಸರ ದಿವಾನ್ಜಿ ಇರ್ಬೋದು, ಅಷ್ಟು ಕಾರ್ಯಕರ್ತರಿಗೆ ಸಣ್ಣ ಸಣ್ಣ ಸಮಾಜದವರು, ನಮ್ಮ ಶಂಕರ್ ಕುಂಬಾರ್ ಇರ್ಬೋದು, ಭಾಳ ಮಂದಿಗೆ ನಾವು
ಎಲ್ಲರೂ ಮರೆಯಾಗಿಬಿಟ್ಟಿದ್ದಾರೆ ಈಗ BJPಯಿಂದ ದೂರ ಉಳ್ಕೊಂಡಿಲ್ಲ.
ಇದಾರೆ, ಮರೆಯಾಗಿಲ್ಲ, ಯಾರೂ ಮರೆಯಾಗಿಲ್ಲ. ಅವ್ರವ್ರು ತಮ್ಮ ವೈಯಕ್ತಿಕ ಕೆಲಸಕ್ಕೆ ಬ್ಯುಸಿ ಆಗಿದ್ದಾರೆ. ಅನಿವಾರ್ಯವಾಗಿ ಅವ್ರ ಅಧಿಕಾರ ಅದ, ಅವ್ರು ನಮ್ಮವ್ರು ಯಾರೂ ಪದಾಧಿಕಾರಿ ಮಾಡ್ಲಕ್ಕೆ ಕೊಡಲಿಲ್ಲ. ಮೊನ್ನೆ ಮೊನ್ನೆ ನಮ್ಮವ್ರಿಗೆ ಯಾರಿಗೆ ನಮ್ಮ ಜೊತೆ ಇದ್ದವ್ರಿಗೆ ಟಿಕೆಟ್ ಕೊಡೋಕೆ ಕೊಡಲಿಲ್ಲ, ಒಬ್ಬರೂ ಟಿಕೆಟ್ ಕೊಡಿಸ್ಲಿಲ್ಲ ಇವರು, ಒಬ್ರಿಗೆ ಪದಾಧಿಕಾರಿ ಮಾಡಲಿಲ್ಲ.
ಅಂದ್ರೆ ಸಂಪೂರ್ಣ
ಸಂಪೂರ್ಣವಾಗಿ ಪಾರ್ಟಿಯನ್ನು ಇವರು ಹೈಜಾಕ್ ಮಾಡುವಂಥದ್ದು ನಗರದಲ್ಲಿ ಮಾಡಿದ್ರು. ಪಕ್ಷನೂ ಅವ್ರು ಹೇಳಿದಕ್ಕೆ ತೆಲಿಗೆ ಗೋಣ ಆಡಿಸಿದ್ರು. ಇವತ್ತು ಅದು ಪರಿಣಾಮ ಉಣ್ತಾ ಇದ್ದಾರೆ ಪಾರ್ಟಿಯವ್ರು ಕೂಡ. ಇವತ್ತು ಯಾರ್ಯಾರು ಬಿಟ್ಟು ಹೋಗ್ಯಾರಲ್ಲ ಅವರೆಲ್ಲರೂ ಅವ್ರ ವೈಯಕ್ತಿಕ ಅವ್ರ ಜೊತೆ ಇದ್ದಂಥವ್ರೆಲ್ಲ ಪದಾಧಿಕಾರಿಗಳು ಅವರೇ ನೋಡಿ ಮಾಡೋರು.
ಅದು ಇದು
ಯಾಕಂದ್ರೆ ಇವ್ರು ಮುಂದೆ ಒಂದು ದಿವ್ಸ ಹೊರಗೆ ಹೋಗ್ತೀನಿ, ನನ್ನ ಜೊತೆ ಹೊರಗೆ ಬರಲೇ ತಿಳ್ಕೊಂಡು ನೋಡೇ ಮಾಡ್ಯಾರ ನನಗೆ ಈಗ ಅನ್ಸಾತದ.
ಕೆಲವೊಂದು ಅಭಿಮಾನಿಗಳು ಇವತ್ತು ಕಣ್ಣಲ್ಲಿ ನೀರು ತೆಗೆಯೋದ್ರ ಮೂಲಕ ಕೆಲವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಮತ್ತು ಇವತ್ತು ಪ್ರತಿಭಟನೆ ಕೂಡ ಮಾಡ್ತಾ ಇದ್ದಾರೆ.
ಅದೇ ಒಳ್ಳೆಲ್ಲ ಏನು ತಪ್ಪದು ನಡೀ ನೋಡ್ರಿ, ಸ್ವಾಭಾವಿಕ. ಅವ್ರು ಭಾಳ ಹಚ್ಕೊಂಡವ್ರು ಸ್ವಲ್ಪ ಅವ್ರ ಜೊತೆ ಯಾವಾಗಲೂ ಜೊತೆ ಇದ್ದವ್ರಿಗೆ ನೋವು ಆಗಿರ್ಬೋದು, ಇಲ್ಲ ಅನ್ನಂಗಿಲ್ಲ. ಈಗ ನಮ್ಮ ಟಿಕೆಟ್ ಸಿಗದಾಗ ಕೆಲವರು ನೋವಾಗಿತ್ತು, ಹತ್ತರು ವಿಷ ತೊಗೊಂಡ್ರು ಮಾಡೋದು ನಡೀದಿ, ಅದು ನಮ್ಗೆ ವೈಯಕ್ತಿಕ ಮಾಡಿದ್ರು ಅಭಿಮಾನ ಮ್ಯಾಗ ಇರ್ತದೆ.
ಅಭಿಮಾನಿಗಳ ಮೇಲೆ ಕಾರಣ.
ಮತ್ತು ಅವ್ರ ಸ್ಟಾಪ್ ಅದ, ಅವ್ರ ದೊಡ್ಡ ಸಿದ್ಧಶ್ರೀ ಬ್ಯಾಂಕ್ ಐತಿ, ಅವರೆಲ್ಲ ದೊಡ್ಡದೊಂದು ಏನೋ ಸಂಸ್ಥೆಗಳು ಕಟ್ಟ್ಯಾರ, ಅಲ್ಲೆಲ್ಲಿ ನೌಕರಿ ಮಾಡೋರು ಇರ್ತಾರೆ. ಮತ್ತು ಅವ್ರು ಪಗಾರ ತೊಗೊಂಡಿರ್ತಾರಲ್ರಿ, ಪಾಪ ಅವ್ರಿಗೆ ಸ್ವಲ್ಪ ಸ್ವಲ್ಪ ದುಃಖ ಆತಿರ್ತದೆ. ಮತ್ತು ವೈಯಕ್ತಿಕ ಅವ್ರ ಅಭಿಮಾನಿ ಇದ್ದವ್ರು ದುಃಖ ಆಗಿರ್ತದೆ, ಸ್ವಾಭಾವಿಕ ಅದು. ಅದ್ರ ಬಗ್ಗೆ ನಮ್ದೇನಿಲ್ಲ. ಆ ಪಕ್ಷಕ್ಕೆ ಏನೂ ಡ್ಯಾಮೇಜ್ ಆಗಿಲ್ಲ. ಪಾರ್ಟಿ ಆ್ಯಸ್ it is ತನ್ನ ಸಂಘಟನೆ ಮುಂದುವರ್ಸದ, ಬಲಿಷ್ಠ ಹಾಕದ, ಮುಂದಿನ ಚುನಾವಣೆಯಲ್ಲಿ ಇನ್ನೂ ಹೆಚ್ಚು ಸ್ಥಾನಗಳನ್ನು ಗೆಲ್ತದೆ.
ಅದು ಪ್ರಮುಖವಾಗಿ ಒಂದು ಪಕ್ಷ ಒಂದು ವೇಳೆ ಅವರು ಹಿಂದುತ್ವ ಪಕ್ಷದ ಬಗ್ಗೆ ಕಟ್ಟಿದ್ರೆ ಈ ಬಿಜೆಪಿಗೆ ಇದು ಹೊಡೆತು ಬೀಳುತ್ತಾ ಅನ್ನೋದು ಸರ್?
ಭಾಳ ಮಂದಿ ಕಟ್ಟ್ಯಾರ, ಭಾಳ ಮಂದಿ ಯಡಿಯೂರಪ್ಪನ ಹಿಡ್ಕೊಂಡು ಕಟ್ಟಿರು, ಹಳಪಸ್ ಬಂದ್ರೆ ಗೊತ್ತದ ನಿಮಗೆಲ್ಲ, ಸಂಕೇಶ್ವರ ಕಟ್ಟಿದ್ರು. ಹಿಂದುತ್ವ ಆಧಾರ ಮೇಲೆ ತೊಗಡೆಯವರು ಒಂದು ರಾಷ್ಟ್ರದ ಕಟ್ಟ್ಯಾರ ಅಂತ ಕೇಳಿನಿ ಎಲ್ಲೋ ಒಂದು ಕಡೆ. ಅದು ಗೊನ ಬಿಜಾಪುರ ಬಂದು ಮಾಡ್ಯಾರ, ಇಲ್ಲಿ ಬಿಜಾಪುರ ಬಂದು ಮುಟ್ಲಿಲ್ಲ ಅವರು.
ಪ್ರಯತ್ನ ಮಾಡಿದ್ರು ಅವರು. ಹ್ಮ್ ಹ್ಮ್ ಹ್ಮ್
ಪಾಪ ಮುತಾಲಿಕ್ಜಿ ಅವರು ನಮ್ಮ ಭಾಳಷ್ಟು ಬೇಕಾದವರು, ಅವರು ಕೂಡ ಒಂದು ಪಾರ್ಟಿ ಕಟ್ಟುವಂಥ ಪ್ರಯತ್ನ ಮಾಡಿದ್ರು.
ಇದು ಬಿಜೆಪಿ ಮುಂದೆ ಯಾವ ಪಾರ್ಟಿನೂ ನಿಲ್ಲಿಲ್ಲ.
ಎಲ್ಲರದು ನೋಡಿದ್ದೀವಿ. ಆದರೆ ನಾವು ನಿಂತಿಲ್ಲ, ಮುಂದೆನೂ ಕೂಡ ನಿಲ್ಲಲ್ಲ.
ಬಿಜೆಪಿ ಮುಂದೆ
ಇದು ಗಟ್ಟಿ ಸದೃಢ ಪಕ್ಷ.
ಬಿಜೆಪಿ ಒಂದು ಸದೃಢವಾದಂಥ ಪಕ್ಷ ಇದೆ.
ಇದು ನಿನ್ನೆ ಮೊನ್ನೆ ಹುಟ್ಟಿದ್ದಲ್ಲ, ಇದು ಭಾಳಷ್ಟು ಹಿರಿಯರ ತ್ಯಾಗ ಬಲಿದಾನಗಳಿಂದ, ಕಾರ್ಯಕರ್ತ ತ್ಯಾಗ ಬಲಿದಾನಗಳಿಂದ ಇವತ್ತು ಪಕ್ಷ ಹುಟ್ಟಿದೆ. ಭಾಳಷ್ಟು ಕಾರ್ಯಕರ್ತ ತ್ಯಾಗ ಬಲಿದಾನದಿಂದ ಬಸವನಗೌಡರು ನಾಯಕರಾಗ್ಯಾರ, ನಾನು ಕೂಡ ನಾಯಕನಾಗಿ. ಇದು ನಾವು ಅರ್ಥ ಮಾಡ್ಕೋಬೇಕು.
ಸರ್, ಇದು ಒಂದು ಪ್ರಶ್ನೆ ಬಹಳ ಉದ್ಭವ ಆಗುತ್ತೆ. ಯಾರ್ಯಾರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಏನು, ಈ ಹಿಂದೆ ಈಶ್ವರಪ್ಪನವರನ್ನು ಕೂಡ ಪಕ್ಷದಿಂದ ತೆಗೆದು ಹಾಕಿದ್ರು. ಈಗ ಇವರ ಟೋಟಲಿ ಹಿರಿಯರಿಗೆ ಏನು ಹಿಂದುತ್ವ ಫೈರ್ ಬ್ರ್ಯಾಂಡ್ ಅಂತ ಅನ್ಕೊಂಡು ಹಿಂದುತ್ವ ಅಜೆಂಡಾಗಳನ್ನ ಇಟ್ಟುಕೊಂಡವ್ರನ್ನ ತೆಗಿತಾ ಇದೆ ಪಕ್ಷ ಅಂತಕ್ಕಂಥದ್ದು.
ಸರ್, ತಮ್ಮ ಅಧಿಕಾರಕ್ಕೆ ಅಲ್ಲ, ನಂದೊಂದು ಅಧಿಕಾರಕ್ಕೆ ತಮಗೇನಾದ್ರು ಅಡ್ಡ ಬಂದ ಕೂಡಲೇ ಹಿಂದೂ ಫೈರ್ ಬ್ರ್ಯಾಂಡ್ ಆಗ್ಬಿಡ್ತಾರೆ ಇವರು. ಅಧಿಕಾರ ತೊಗೊಳಕರೆ ಆಗ್ತಾರೆ, ಅಧಿಕಾರ ಹೋಗೋ ಮುಂದೆ ಹಿಂದೂ ಫೈರ್ ಬ್ರ್ಯಾಂಡ್ ಹಾಕಾರ, ಆಮೇಲೆ ಆಗಂಗಿಲ್ಲ ಇವ್ರು ಯಾರು. ಅದಕ್ಕೆ ಹಿಂದುತ್ವಕ್ಕೆ ನಾನು ಹೇಳಿಲ್ಲ, ಭಾರತೀಯ ಜನತಾ ಪಕ್ಷ ಅಂದರೆ ಹಿಂದುತ್ವ, ಹಿಂದುತ್ವ ಅಂದರೆ ಭಾರತೀಯ ಜನತಾ ಪಕ್ಷ. ಹಿಂದುತ್ವ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ಹಿಂದುತ್ವ ಮೈಗೂಡಿಸ್ಕೊಂಡಾರ. ಅದು ಪ್ರತ್ಯೇಕ ಅಲ್ಲ, ಹಿಂದುತ್ವ ಬೇರೆ, ಭಾರತೀಯ ಜನತಾ ಪಕ್ಷ ಬೇರೆ ಅಲ್ಲ. ಬೇರೆ ಮಾಡುವಂಥ ಪ್ರಯತ್ನ ಯಾರು ಮಾಡಬಾರ್ದು, ಬೇರೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಿಂದುತ್ವದ ಹೋರಾಟಗಳನ್ನು, ಹಿಂದುತ್ವಕ್ಕೆ ಧಕ್ಕೆ ಆದಾಗ ಹೋರಾಟ ಮಾಡಿದವರೇ ಭಾರತೀಯ ಜನತಾ ಪಕ್ಷದವ್ರು, ಕಾಂಗ್ರೆಸ್ದವರು ಮಾಡಿಲ್ಲ, ಬೇರೆ ಪಾರ್ಟಿಯವರು ಇರಲಿಲ್ಲ. ಅದಕ್ಕೆ ಮಾಡಿದವರು ಅದು ಹಿಂದುತ್ವ ಭಾರತೀಯ ಜನತಾ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಲ್ಲಿ ಮೈಗೂಡಿಸ್ಕೊಂಡಿದೆ ಅನ್ನುವಂಥದ್ದು. ಇದರಿಂದ ಯಾವುದೇ ರೀತಿ ನಮ್ಗೆ ಹಿನ್ನಡೆ ಆಗಂಗಿಲ್ಲ, ಯಾವುದೇ ರೀತಿ ತೊಂದರೆ ಕೂಡ ಆಗಂಗಿಲ್ಲ.
ಸರ್, ವಿಜಯಪುರ ಬಿಜೆಪಿ ಕಾರ್ಯಕರ್ತರಿಗೆ ತಾವು ಯಾವ ರೀತಿ ಆಹ್ವಾನ ಆಗಲಿ, ಅವರಿಗೆ ಸಲಹೆ ಆಗಲಿ, ಏನು ಹೇಳಕ್ ಬಯಸ್ತೀರಿ?
ನಾನು ಬಿಜಾಪುರದ ಹಳೆ ಕಾರ್ಯಕರ್ತರು ಎಲ್ಲ ಕತೆ ಗೊತ್ತಿದೆ, ಅದು ಅವ್ರಿಗೇನು ಹೇಳುವ ಅವಶ್ಯಕತೆ ಇಲ್ಲ. ನಮ್ಮ ಕಾಲದಾಗ ಹೊಸ ಯುವಕರು, ಈಗಿನ ಯುವಕರಿಗೆ ಇನ್ನು ಯಾರೂ ಧೃತಿ ಗೆಡುವಂಥ ಅವಶ್ಯಕತೆ ಇಲ್ಲ.
ಹೊಸ ಯುವಕರಿಗೆ ಏನು?
ಒಬ್ಬರನ್ನ ಹೊರಗೆ ಹಾಕೋರು ಪಕ್ಷಕ್ಕೆ ಏನು ಡ್ಯಾಮೇಜ್ ಆಗಂಗಿಲ್ಲ. ಕಾರ್ಯಕರ್ತರಾಗಿ ಮುಂದುವರಿಯಿರಿ. ಭಾರತೀಯ ಜನತಾ ಪಕ್ಷ ಭಾಳ ದೊಡ್ಡ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚು ಸದಸ್ಯರು ಹೊಂದುವಂಥ ಪಕ್ಷ. ಇವತ್ತು ಯಾರೋ ತಮ್ಮ ವೈಯಕ್ತಿಕ ಒಂದು ತಪ್ಪಿನಿಂದ, ಪಕ್ಷಕ್ಕೆ ತೊಂದರೆ ಆಗಿದ್ದರಿಂದ ಅವ್ರು ಹೊರಗಡೆ ಹಾಕಲಾಗಿದೆ. ಅದು ವೈಯಕ್ತಿಕ ಅವರಿಗೆ ಮಾಡಿದ್ದಾರೆ. ಇವತ್ತು ಯಾವ ಕಾರ್ಯಕರ್ತರು ಕೂಡ ಪಕ್ಷದ ಬಿಟ್ಟು ಹೊರಗಡೆ ಹೋಗದೇನೆ ನೀವು ಪಕ್ಷದಲ್ಲಿ ಇಳ್ಕೊಂಡು ಕೆಲಸ ಮಾಡಿ, ಕಾರ್ಯಕರ್ತರಾಗಿ ಕೆಲಸ ಮಾಡಿ. ಕಾರ್ಯಕರ್ತರಿಗೆ ಅವಕಾಶ ಸಾಕಷ್ಟು ಮಾಡಿಕೊಟ್ಟಿದೆ ಪಕ್ಷ, ನಮಗೂ ಕೂಡ ಮಾಡಿಕೊಟ್ಟಿದೆ. ಅದಕ್ಕೆ ಪಕ್ಷ ಭಾಳಷ್ಟು ದೊಡ್ಡದಿದೆ. ಇವತ್ತು ದೇಶಕ್ಕಾಗಿ ದುಡಿಯುವಂಥದ್ದು ಭಾರತೀಯ ಜನತಾ ಪಕ್ಷ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ. ಅದು ಎಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷ ಸಂಘಟನೆಗೆ ನೀವೆಲ್ಲ ದುಡಿಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇದಿಷ್ಟು ನಮ್ಮ ಜೊತೆ ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿ ಅವರು, ಮಾಜಿ ಸಚಿವರಾಗಿರ್ತಕ್ಕಂಥದ್ದು, ಬಹಳ ಸ್ಪಷ್ಟವಾಗಿ ಹೇಳಿದರು. ಎಲ್ಲ ಕಾರ್ಯಕರ್ತರಿಗೆ ಏನು ಯಾವುದೇ ರೀತಿ ಧೃತಿಗೆಡಬೇಕಾದಂಥ ಅವಶ್ಯಕತೆ ಇಲ್ಲ. ಪಕ್ಷ BJP ಅಂದ್ರೆ ಹಿಂದುತ್ವ, ಹಿಂದುತ್ವ ಅಂದರೆ BJP. ಇದು ನಮ್ಮ ಪಕ್ಷದ ಸಿದ್ಧಾಂತ, ಯಾವುದೇ ಕಾರಣಕ್ಕೂ ಬದಲಾಗೋದಿಲ್ಲ. ಯಾರು ಬಂದರೆ ಅಷ್ಟು, ಹೋದರೆ ಅಷ್ಟು, ಇದು ಮುಂದುವರಿತಾನೆ ಇರುತ್ತೆ. ಹಾಗಾಗಿ ಪಕ್ಷಕ್ಕೆ ಯಾರೂ ರಾಜೀನಾಮೆಯನ್ನು ಕೊಟ್ಟು ಇದು ಆಗಬೇಡಿ ಒಂಥರ ದೃಷ್ಟಿಕೋನದಲ್ಲಿ ಹೇಳಿದ್ರು. ಬಹಳ ಒಂದು ಅದ್ಭುತವಾಗಿ ಕೆಲವೊಂದು ವಿಚಾರಗಳನ್ನು ಪ್ರೆಸೆಂಟ್ ಮಾಡಿದ್ರು. ಮುಂಬರುವ ದಿನಗಳಲ್ಲಿ ಪಕ್ಷದ ನಡೆಗಳು ಏನಿರುತ್ತೆ ಮತ್ತು ಯಾವ ರೀತಿ ಇರುತ್ತೆ, ಅಪ್ಪಾಸಾಹೇಬ್ ಪಟ್ಟಣಶೆಟ್ಟಿಯವರ ಒಂದು ಸಮ್ಮುಖದಲ್ಲಿ ಆಗಲಿ, BJPಯ ಒಂದು ಏನು ಕಾರ್ಯವೈಖರಿ ಯಾವ ರೀತಿ ಇರುತ್ತೆ, ಅದನ್ನು ಕಾದು ನೋಡೋಣ. Sayankala Express, Vijayapura.
Bus.